ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಯಶಸ್ವಿಯಾಗಿ ನಡೆದ ಚಿಂತಾಮಣಿ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಮಾಸಿಕ ಸಭೆ. ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಚಿಂತಾಮಣಿ ತಾಲೂಕು ಘಟಕದ ಮಾಸಿಕ ಸಭೆಯು ಯಶಸ್ವಿಯಾಗಿ ನಡೆಯಿತು. ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ ಅವರು ಮಾತನಾಡಿ, ನಿವೃತ್ತ ನೌಕರರು ಯಾವುದೇ ನಿರ್ಲಕ್ಷ್ಯ ತೋರದೆ ತಮ್ಮಲ್ಲಿರುವ ದಾಖಲೆಗಳಲ್ಲಿ ಏನಾದರೂ ತಪ್ಪುಗಳಿದ್ದರೆ ಸರಿಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಅನಾನುಕೂಲಗಳು ಆಗುವ ಸಾಧ್ಯತೆಗಳಿವೆ ಎಂದು ಎಚ್ಚರಿಸಿದರು. ದಾಖಲೆಗಳಲ್ಲಿ ತಪ್ಪುಗಳಿದ್ದರೆ ಸಂಘದ ಕಚೇರಿಗೆ ಭೇಟಿ ನೀಡಿ ಸೂಕ್ತ ಮಾಹಿತಿಯನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಜಿಲ್ಲಾ ಸಂಘದ ಉಪಾಧ್ಯಕ್ಷರಾದ ಕೆವಿ ಚೌಡಪ್ಪನವರು ಸಂಘದ ಸಂಘಟನೆ ಹಾಗೂ 7ನೇ ವೇತನ ಆಯೋಗದ ಕುರಿತು ಮಾತನಾಡಿದರು. ಶಿವಾಜಿ ರಾವ್ರವರು ಧ್ಯಾನ ಮತ್ತು ಉಪಯೋಗಗಳ ಬಗ್ಗೆ ತಿಳಿಸಿಕೊಟ್ಟರು. ಎಸ್ ಆಂಜಿನಪ್ಪ ಭಕ್ತಿ ಗೀತೆಗಳನ್ನು ಪ್ರಸ್ತುತಪಡಿಸಿದರು. ವಿಕ್ಟಸ್ ಲೈಫ್ ಸೈನ್ಸ್ ಸಂಸ್ಥೆಯ ಎಸ್ ಸುಶೀಲರವರು ಆರೋಗ್ಯ ಸಂರಕ್ಷಣೆಯ ಕುರಿತು ಉಪನ್ಯಾಸ ನೀಡಿದರು. ಸಭೆಯ ಆರಂಭಕ್ಕೂ ಮುನ್ನ ಇತ್ತೀಚೆಗೆ ನಿಧನರಾದ ಸಂಘದ ಉಪಾಧ್ಯಕ್ಷರಾದ ಸೈಯದ್ ಗಫಾರ್ ಸಾಬ್ರವರ ಆತ್ಮಕ್ಕೆ ಶಾಂತಿ ಕೋರಿ 2 ನಿಮಿಷಗಳ ಮೌನಾಚರಣೆ ಮಾಡಲಾಯಿತು. ಕಾರ್ಯದರ್ಶಿ ಎಸ್ ಆಂಜನಪ್ಪ ಸ್ವಾಗತಿಸಿ ವೆಂಕಟಾಚಲಪತಿ ವಂದಿಸಿದರು. ಎಎಸ್ ರಾಮಚಂದ್ರ ಮೂರ್ತಿ ನಿರೂಪಿಸಿದರು.
ನಮ್ಮ ಸಂಘದಲ್ಲಿ ನಿರಂತರವಾಗಿ ಸೇವೆ ಮಾಡ್ತಾ ಹೋದ ಮೊನ್ನೆ ಕೇವಲ 15 ದಿನಗಳ ಹಿಂದೆ ನಮ್ಮನ್ನು ಅಗಲಿರ್ತಕ್ಕಂಥ ನಮ್ಮ ಸಂಘದ ಉಪಾಧ್ಯಕ್ಷರಾಗಿದ್ದ ಸನ್ಮಾನ್ಯ ಶ್ರೀ BP Syed Ghaffar sir ಅವರು ಅಕಾಲ ಮರಣಕ್ಕೆ ತುತ್ತಾಗಿದ್ದಾರೆ. ಇದು ಬಹಳ ನೋವಿನ ಸಂಗತಿ. ಪಾಪ ಅವರು ಬಹಳ ನೇರ ನುಡಿ, ನೇರ ಏನು ಅನ್ಸಿದ್ರೆ ಅದನ್ನು ನೇರವಾಗಿ ಮಾತಾಡ್ತಾ ಇದ್ರು. ಸದಾ ಸನ್ಮುಖಿಯಾಗಿ ನಮ್ಮ ಜೊತೆಯವರೆಲ್ಲ ತುಂಬ ಚಿರಪರಿಚಿತರಾಗಿ ತುಂಬ ಚೆನ್ನಾಗಿದ್ದರು. ಅಂತ ಒಬ್ಬ ಮಿತ್ರನನ್ನು ನಾವು ಕಳ್ಕೊಂಡಿದ್ದೀವಿ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಭಗವಂತ ಆ ಧೈರ್ಯವನ್ನು ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಅವರ ಆತ್ಮಕ್ಕೆ ಶಾಂತಿ ಕೋರುವ ಸಲುವಾಗಿ ಎಲ್ಲರೂ ಕೂಡ ಎದ್ದು ನಿಂತು 2 ನಿಮಿಷ ಮೌನಾಚರಣೆ ಮಾಡಬೇಕು ಅಂತ ಮನವಿ ಮಾಡ್ತೇನೆ.
ಗಣಪತಿಂ ಭಜೇಹಂ ವಾತಾಪಿ ಗಣಪತಿಂ ಭಜೇಹಂ ವಾತಾಪಿ ಭಜೇಹಂ ವಾರಣ.
ಈ ದಿನದ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ನಾರಾಯಣಸ್ವಾಮಿ ಸಾರ್ ಅವರು ವಹಿಸಿ ಈ ದಿನದ ಕಾರ್ಯಕ್ರಮಗಳನ್ನು ಸುಗಮವಾಗಿ ನಡೆಸಿಕೊಡ್ಬೇಕಂತ ಅವರನ್ನು ಪ್ರಾರ್ಥಿಸ್ತಾ ಆದರದ ಸ್ವಾಗತವನ್ನು ಕೋರ್ತಾರೆ. ಉಪಾಧ್ಯಕ್ಷರು ಆಗಿರ್ತಕ್ಕಂಥ KV Chowdappa sir ಅವರು ಸಂಘಟನೆ ಬಗ್ಗೆ ಮತ್ತು ಜಿಲ್ಲಾ ಸಂಘದ ಅನೇಕ ವಿಚಾರಗಳ ಬಗ್ಗೆ ನಮಗೆ ತಿಳಿಸ್ಕೊಡೋದಕ್ಕೆ ತಾವು ಬರಬೇಕು ಅಂತ ಅವ್ರನ್ನ ಕೋರಲಾಗಿ ಅವರು ಸಹ ಸಂತೋಷದಿಂದ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಕೋರ್ತಾರೆ.
ತೀರೋದ್ರೆ ನಮ್ಮ ಹೆಂಡತಿಯವ್ರಿಗೂ ಕೂಡ ಪೆನ್ಷನ್ ಬರುತ್ತೆ. ಆದ್ರಿಂದ ಪೆನ್ಷನ್ ಬರಬೇಕಾದ್ರೆ ಏನೇನು ದಾಖಲೆಗಳು ಬೇಕು, ಸುಮ್ಮನೆ ಕೊಡಲ್ಲ ಅವರು. ನಾವೆಲ್ಲ ದಾಖಲೆಗಳು ಬ್ಯಾಂಕ್ಗೆ ಒದಗಿಸಿದ್ರೆ ಮಾತ್ರ ಅವು ಬರುತ್ತೆ. ಆ ದಾಖಲೆಗಳು ಏನಪ್ಪ ಅಂತ ನಿಮ್ಗೆ ಕೊಟ್ಟಿದ್ದೀನಿ ನೋಡಿ ಇವಾಗ. ಅದರಂತೆ ನೀವು ಜೋಪಾನವಾಗಿ ಇಟ್ಕೊಂಡು ಆ ದಾಖಲೆಗಳನ್ನು ಇಟ್ಕೊಂಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಅಕಸ್ಮಾತ್ ಯಾಕಂದ್ರೆ ಇವಾಗ ಇರೋರು ನಾಳೆ ಇರೋದಿಲ್ಲ. ಯಾವಾಗ ನಮ್ಗೆ ನಾವು ಆಫೀಸ್ಗೆ ಹಿಂಗ್ ಎತ್ಕೊಂಡು ಬರ್ತಾರೆ, ಅವರು ಫ್ಯಾಮಿಲಿ ಪೆನ್ಷನ್ ಬಂದಾಗ ಎಲ್ಲಮ್ಮ ನಿಮ್ದು ದಾಖಲೆ ಕೊಡಮ್ಮ ಅಂದ್ರೆ ನನ್ಗೇನು ಗೊತ್ತಿಲ್ಲ ಸರ್, ನಮ್ಮ ಯಜಮಾನ್ರು ಏನು ಹೇಳಿಲ್ಲ ಅಂತಾರೆ. ಏನು ಹೇಳಿಲ್ಲ ಅಂದ್ರೆ ಹೆಂಗೆ? ಆದ್ರಿಂದ ನಿಮ್ಮ ಹೆಂಡತಿಯವ್ರಿಗೆ ಎಲ್ಲ ವಿಚಾರಗಳನ್ನು ತಿಳಿಸಿರ್ಬೇಕು. ಏನೇನ್ ತಿಳಿಸಿರ್ಬೇಕು, ಏನೇನ್ ಬೇಕು ಅನ್ನೋ ಒಂದೊಂದೇ ಫಾರಂ ತೆಗೀರಿ. ಎಲ್ಲ ಹೇಳ್ತೀನಿ, ಎಲ್ಲ ಫಾರಂ ತೆಗೀರಿ ಸರ್. ಸರ್ ಪಿಂಚಣಿ ಪಡೆಯಲು ಬೇಕಾಗುವ ದಾಖಲೆಗಳು: ಒಂದು, ಮರಣ ಪ್ರಮಾಣ ಪತ್ರ. ನಾವು ತೀರೋಗ್ತಾನೆ ಏನ್ ಮಾಡಬೇಕು? ಮರಣ ಪ್ರಮಾಣ ಪತ್ರ, ಡೆತ್ ಸರ್ಟಿಫಿಕೇಟ್ ತಗೋಬೇಕು. ಡೆತ್ ಸರ್ಟಿಫಿಕೇಟ್ ಎಲ್ಲಿ ಕೊಡ್ತಾರೆ? ಟೌನ್ ಆದ್ರೆ ಮುನ್ಸಿಪಲ್ ಆಫೀಸ್ ಕೊಡ್ತಾರೆ, ಹಳ್ಳಿಗಳಾದ್ರೆ ಗ್ರಾಮ ಪಂಚಾಯತಿಯಲ್ಲಿ ಕೊಡ್ತಾರೆ. ಎರಡನೇದು PPO ಪುಸ್ತಕದ 3 ಹಾಳೆಗಳ ನಕಲು. ನೋಡಿ ಸ್ವಾಮಿ, ಎಲ್ಲ ನಂದೇ ತಂದಿದ್ದೀನಿ, ನನ್ನ ವಿಚಾರನೇ ನಿಮ್ಗೆ ಹೇಳ್ತೀನಿ. PPO book ಇದು ಎಲ್ಲರೂ ನೋಡಿರ್ತೀರ. PPO book ಇದು ಫಸ್ಟ್ ಕಾಪಿ. ಆಮೇಲೆ ಜಾಯಿಂಟ್ ಇರೋದು, ಗಂಡ ಹೆಂಡತಿ ಜಾಯಿಂಟ್ ಇರೋದು. ಆಮೇಲೆ ಇಲ್ಲಿ ನಾಮಿನೇಷನ್ ಇರುತ್ತೆ. ಇದರಲ್ಲಿ ನಮ್ಮ ಹೆಂಡತಿಯವರ ನಾಮಿನೇಷನ್ ಇರುತ್ತೆ. ಅದರಲ್ಲಿ ಏನಿದೆ, ಅದರಲ್ಲಿ SN Arunadevi ಅಂತಿದೆ. ನಾವು ಆಧಾರ್ ಕಾರ್ಡ್ನಲ್ಲಿ ಕೂಡ SN Arunadevi ಅಂತಲೇ ನಾವು ಮಾಡಿಸ್ಬೇಕು. ಇಲ್ಲಿ ಏನಿದ್ರೆ ಕೆಲವರು ಅರುಣಾದೇವಿ ಇದ್ರೆ ಅರುಣ ಅಂತ ಮಾಡಿಸ್ಬಿಡ್ತಾರೆ, ಅದಾಗೋದಿಲ್ಲ, ಬ್ಯಾಂಕಲ್ಲಿ ವಾಪಸ್ ಕಳಿಸ್ತಾರೆ. ಈ ನಾಮಿನೇಷನ್ ಅಲ್ಲಿ ಏನ್ ಹೆಸರಿದ್ರೆ ಅದ್ರ ಪ್ರಕಾರ ಆಧಾರ್ ಕಾರ್ಡ್ ಇರಬೇಕು. ಅಲ್ಲಿಗೆ 1, 2, 3, 3 ಪೇಜುಗಳ ನಕಲು ಕೊಡಬೇಕು.
ಆಮೇಲೆ ಆಧಾರ್ ಕಾರ್ಡ್ಗಳು ನೋಡಿ, ನಮ್ದೊಂದು, ನಮ್ಮ ಹೆಂಗಸರದೊಂದು. ಅದರಲ್ಲಿ ಅರುಣಾದೇವಿ ಅಂತ ಇದೆಯಲ್ಲ, ವೈಫ್ ಆಫ್ ನಾರಾಯಣ ಸ್ವಾಮಿ ಅಂತಿರ್ಬೇಕು. ಅವ್ರ ತಂದೆ ಹೆಸರು, ಅವ್ರ ಹೆಸರು, ಇವ್ರ ಹೆಸರು ಯಾರಾದ್ರೂ ಇದ್ರು ಕೂಡ ಇವಾಗಲೂ ಚೇಂಜ್ ಮಾಡ್ಕೊಳ್ಳಿ, ಆಗುತ್ತೆ, ತಿದ್ದುಪಡಿ ಮಾಡ್ಕೊಡ್ತಾರೆ. ವೈಫ್ ಆಫ್ ನಾರಾಯಣ ಸ್ವಾಮಿ ಇರಬೇಕು, ಅವರ ಡೇಟ್ ಆಫ್ ಬರ್ತ್ ಇರಬೇಕು, ಅವರ ಫೋನ್ ನಂಬರ್ ಇರಬೇಕು ಆಧಾರ್ ಕಾರ್ಡ್ಗಳಲ್ಲಿ. ಇಲ್ಲದೆ ಇದ್ರು ಕೂಡ ನೀವು ಸರಿ ಮಾಡ್ಕೊಳ್ಳಿ. ಇವಾಗ ನೀವು ನಾವು ಹೋದ್ಮೇಲೆ ಅವ್ರು ಸರಿ ಮಾಡ್ಕೊಳ್ತಾರೆ ಅಂದ್ರೆ ಆಗಲ್ಲ, ಅವ್ರು ತಿರುಗಾಡಕ್ ಆಗೋದಿಲ್ಲ. ಇವಾಗ ನೀವು ತಿದ್ದುಪಡಿ ಮಾಡ್ಕೋಬಹುದು. 100 ರೂಪಾಯಿ ಕೊಟ್ರೆ ಸೈಬರ್ಗಳಲ್ಲಿ ಹೋದ್ರೆ ಆಧಾರ್ ಕಾರ್ಡ್ ಸರಿ ಮಾಡ್ಕೊಡ್ತಾರೆ. ಈ ಎರಡು ಆಧಾರ್ ಕಾರ್ಡ್ಗಳು, ಬ್ಯಾಂಕ್ ಪಾಸ್ ಪುಸ್ತಕಗಳು ನೋಡಿ, ನಮ್ದು ಯಾವ ಬ್ಯಾಂಕಿನಲ್ಲಿ ಪೆನ್ಷನ್ ಬರ್ತಾ ಇರುತ್ತೋ ನಮ್ಮ ಹೆಂಗಸರದು ಕೂಡ ಅದೇ ಬ್ಯಾಂಕ್ನಲ್ಲಿ ಅಕೌಂಟ್ ಮಾಡಿಸಿರ್ಬೇಕು. ನಾನು ಎಷ್ಟೋ ಸಲ ಹೇಳಿದ್ದೀನಿ, ಅರ್ಧ ಜನ ಮಾಡಿಸಿಲ್ಲ. ಯಾಕೆ ಮಾಡಿಸಿಲ್ಲ ಅನ್ನೋದು ಗೊತ್ತಿಲ್ಲ, ಅವ್ರು ಮಾಡ್ಕೊಳ್ತಾರ ಅಂತ. ಅವ್ರು ಮಾಡ್ಕೊಳ್ಳಕ್ ಆಗೋದಿಲ್ಲ. ನೋಡಿ, ಎರಡು ಪಾಸ್ ಪುಸ್ತಕಗಳು, SBIಗೆ ಎರಡು ಪಾಸ್ ಪುಸ್ತಕಗಳು, ಪಾನ್ ಕಾರ್ಡ್, ಪಾನ್ ಕಾರ್ಡ್ಗಳು ಇಬ್ಬರು ಇದ್ರು ಕೂಡ ನಡೆಯುತ್ತೆ. ನಿಮ್ಮ ಪಾನ್ ಕಾರ್ಡ್ ಇರುತ್ತಲ್ಲ, ಅದನ್ನಾದ್ರೂ ಮಾಡ್ಕೋಬಹುದು ಇಬ್ಬರದು. ತಿರುಗಿ ಕುಟುಂಬ ಪೆನ್ಷನ್ದಾರರ 3 ಫೋಟೋಗಳು. ಕುಟುಂಬ ಪೆನ್ಷನ್ ಯಾರು ನಮ್ಮ ಹೆಂಗಸರದು ನೋಡಿ, 3 ಫೋಟೋಗಳು, ಪಾಸ್ಪೋರ್ಟ್ ಸೈಜ್ ಫೋಟೋಗಳು. ಆಮೇಲೆ ಇಬ್ಬರು ಸಾಕ್ಷಿಗಳ ಆಧಾರ್ ಕಾರ್ಡ್. ಇಬ್ಬರು ಸಾಕ್ಷಿಗಳು ಯಾರಪ್ಪ ಅಂತ ಹೇಳಿದ್ರೆ, ಇವಾಗ ನಂದು SBI ನಲ್ಲಿ ಆಗ್ತಾ ಇದೆ ಪೆನ್ಷನ್. SBI ನಲ್ಲಿ ಅಕೌಂಟ್ ಇರೋರ್ಗೆ ಇಬ್ಬರು ವಿಟ್ನೆಸ್ ಆಗ್ಬೇಕು. ಅವ್ರನ್ನ ನೀವು, ನಾನಿದ್ರೆ ನಾನು ವಿಟ್ನೆಸ್ ಆಗ್ತೀನಿ, ಇನ್ನೊಬ್ಬರನ್ನ ನೀವು ಕರ್ಕೊಂಡು ಬರ್ಬೇಕು. ಇಷ್ಟು ಮಾಹಿತಿಗಳೆಲ್ಲ ಏನ್ ಮಾಡಬೇಕು, ಇಷ್ಟು ಮಾಹಿತಿಗಳೆಲ್ಲ ಏನ್ ಮಾಡಬೇಕು, ಎಲ್ಲ ಜೆರಾಕ್ಸ್ ಮಾಡ್ಬಿಡಿ. ಎಲ್ಲ ಜೆರಾಕ್ಸ್ ಮಾಡ್ಬಿಟ್ಟು ನೋಡಿ, ನಾವು ಮಾಡಿದ್ದು ನೋಡಿ,
ರಾಮಚಂದ್ರಣ್ಣ, ಇದು ಸ್ವಲ್ಪ
ನೋಡಿ, ಇದು ಪಾಸ್ಬುಕ್ದು,
ಸೌಂಡ್ ಸ್ವಲ್ಪ ಹೇಳು, ಕೇಳಿಸಲ್ಲ.
ಇದು ಪಾಸ್ಬುಕ್ದು. ಇದ್ರೆ ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ಅವ್ರಿಗೂ ಇವ್ರಿಗೂ ದುಡ್ಡು ಕೊಟ್ಟು ಕಳ್ಕೋಬೇಡಿ. ನಮ್ಮ ಸಂಘಕ್ಕೆ ಬಂದ್ರೆ ನಾ ಪದಾಧಿಕಾರಿಗಳು ಎಲ್ಲ ನಾವು ಇರ್ತೀವಿ. 1 ರೂಪಾಯಿ ಖರ್ಚಿಲ್ಲದೆ ನಿಮಗೆ ಫ್ಯಾಮಿಲಿ ಪೆನ್ಷನ್ ಮಾಡ್ಕೊಡ್ತೀವಿ. ಅರ್ಥ ಆಯ್ತಾ ಸರ್? ಏನಾದ್ರು ಸಮಸ್ಯೆ ಇದ್ರೆ ಹೇಳಿ ಸರ್.
ಪೇ ಫಿಕ್ಸೇಷನ್ ಮಾಡಿದೆ, ಅದು ನಮ್ದೆಲ್ಲ ಆಗಿದೆ. ಈ ಬುಕ್ ಇದೆ, ಕಚೇರಿಗೆ ಬಂದು ನೀವು ನಿಮ್ಮ ಹಳೆ ಬೇಸಿಕ್ ಏನಿದ್ರೆ ಅದಕ್ಕೆ ಇವಾಗ ಇದರಲ್ಲಿ ನೋಡ್ಕೊಂಡು ನಿಮ್ಮದು ಹೊಸ ಬೇಸಿಕ್ ಪುಸ್ತಕ ಇದೆ, ಕಚೇರಿಗೆ ಬಂದು ನೀವು ಇದನ್ನ ಪರಿಶೀಲನೆ ಮಾಡ್ಕೋಬಹುದು. ನಿನ್ನೆ ತಿಂಗಳಿಂದಲೇ ನಮಗೇನು ಬಂದಿದೆ. 20ನೇ ತಾರೀಕು, ಈ ತಿಂಗಳ 20ನೇ ತಾರೀಕು ನಮ್ಮ ಅರಿಯರ್ಸ್, ಈ ತಿಂಗಳ ಅರಿಯರ್ಸ್ ಬರುತ್ತೆ. ಈ ತಿರ್ಗಿ 28ನೇ ತಾರೀಕು ನಮ್ಮ ಸಂಬಳದಲ್ಲಿ ನಮ್ಮ ಹೊಸ ಬೇಸಿಕ್ಕು DA ಎಲ್ಲಾನು ಬರುತ್ತೆ. ಅದ್ರ ಬಗ್ಗೆ ಏನು ಇಲ್ಲ. ಇನ್ನೊಂದು, ನಮಗೆ ಮುಖ್ಯವಾಗಿ 3 ಬೇಡಿಕೆಗಳನ್ನು ನಾವು ಕೇಳಿದ್ವಿ. 70 ವರ್ಷ 75 ವರ್ಷ ಆಗಿರೋದು ಆರೋಗ್ಯದ ಆರೋಗ್ಯ ಬಗ್ಗೆ ಕೊಡಬೇಕು ಅಂತ ಕೇಳಿದ್ವಿ. ಅದಕ್ಕೆ ಅವರು ಸಂಧ್ಯಾ ಕಿರಣ ಅಂತೇಳಿ ಅದನ್ನು ಯೋಜನೆ ಮಾಡಿ ಸರ್ಕಾರ ನಿಮ್ಮ ನಿವೃತ್ತ ನೌಕರರಿಗೆ ನಾವು ಸಂಧ್ಯಾ ಕಿರಣ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಆಗೋವರೆಗೂ ಪ್ರತಿ ತಿಂಗಳು 500 ರೂಪಾಯಿ ಕೊಡಬೇಕು ಅಂತ ವೇತನ ಆಯೋಗದಲ್ಲಿ ರೆಕಮೆಂಡ್ ಆಗಿದೆ. ಸಿದ್ದರಾಮಯ್ಯ ಸರ್ ಅವರ ಮುಖ್ಯಮಂತ್ರಿಗಳನ್ನು ನಾವು ಕೂಡ ನಮ್ಮ ರಾಜ್ಯದ ಅಧ್ಯಕ್ಷರು ಕೂಡ ಭೇಟಿ ಮಾಡಿದ್ದಾರೆ. ಅವರು ಆದಷ್ಟು ಬೇಗ ಮಾಡ್ಕೊಡ್ತೀವಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಆಮೇಲೆ ಡೆತ್ ಫಂಡ್, ನಿವೃತ್ತ ನೌಕರರು ಮರಣ ಹೊಂದಿದಾಗ 10,000 ರೂಪಾಯಿ ಡೆತ್ ಫಂಡ್ ಕೊಡ್ಬೇಕಂತ ಕೇಳಿದ್ವಿ. ಅದು ಕೂಡ ರೆಕಮೆಂಡ್ ಆಗಿದೆ. 3 ಬೇಡಿಕೆಗಳು ಕೂಡ ನಮ್ದು ಆದಷ್ಟು ಬೇಗ ಆಗಿವೆ. ಆಗದೆ ಇದ್ದ ಪಕ್ಷದಲ್ಲಿ ಇನ್ನೂ ಒಂದು ತಿಂಗಳು ನೋಡ್ತೀವಿ. ಅದು ತಿರ್ಗಿ ಏನ್ ಮಾಡಬೇಕು ಅದ್ರ ಬಗ್ಗೆ ನಾವು ಸಂಘಟನೆ ಏನ್ ಮಾಡಬೇಕು ಅಂತ ನಾವೆಲ್ಲ ರಾಜ್ಯ ಸಂಘದವರೆಲ್ಲ ನಾವು ತೀರ್ಮಾನ ಮಾಡಿ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಷ್ಟೊತ್ತು ಬೆಳಗ್ಗೆಯಿಂದ ತಾವೆಲ್ಲರೂ ಆಗಮಿಸಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಾವುಗಳು ಸಭೆಗೆ ಬರಬೇಕು, ಅನೇಕ ವಿಚಾರಗಳನ್ನು ತಾವು ಕೂಡ ತಿಳ್ಕೋಬೇಕು ಅಂತ ಹೇಳ್ತಾ ಬೆಳಗ್ಗೆಯಿಂದ ಇದುವರೆಗೂ ಕೂಡ ನೀವು ಸಭೆಯಲ್ಲಿ ಹಾಜರಾಗಿ ಎಲ್ಲಾ ವಿಚಾರಗಳನ್ನು ತಿಳ್ಕೊಂಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ನಮ್ಮ ತಾಲೂಕಿನ ಅಧ್ಯಕ್ಷರಾದ ನಾರಾಯಣಸ್ವಾಮಿ ಅವರು ಅಧ್ಯಕ್ಷತೆಯನ್ನು ವಹಿಸಿ ಅವರು ಈ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೂ ನಮ್ಮ ಇವರು ಧ್ಯಾನವನ್ನ ಬಹಳ ಅಚ್ಚುಕಟ್ಟಾಗಿ ನಮಗೆ ಹೇಳ್ಕೊಟ್ಟಿದ್ದಾರೆ. ಅದನ್ನ ನಾವು ಪ್ರತಿದಿನ 3 ಸಲ ಧ್ಯಾನವನ್ನ ಮಾಡೋದ್ರಿಂದ ನಮ್ಮ ಆರೋಗ್ಯ ಹೆಚ್ಚುತ್ತೆ ಅಂತ ಹೇಳಿದ್ದಾರೆ. ಇದು ಸತ್ಯವಾದ ಮಾತು. ಅದನ್ನು ನಾವು ಪಾಲನೆ ಮಾಡೋಣ. ಅವರಿಗೂ ಸಹ ನಮ್ಮ ಒಂದು ಸಂಘದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.